ಏನ್ ಮಾಡತ್ತಿದ್ದೆ ಒಳಗಡೆ?
ಒಳಗಡೆ ನಾ ರೊಟ್ಟೆ ಮಾಡ್ತಾ ಇದ್ದೆ.
ಅದನ್ನ ತಂದು ನನ್ಗೆ ಗಲ್ಲದ ಮೇಲೆ ಬಡದ್ ಬಿಟ್ಟೆನ.
ಅಯ್ಯೋ ಹಂಗೇನಿಲ್ಲ. ಯಾವಾಗ ಬಂದೆ?
ಬೆಂಗಳೂರಿಂದ ಎದಕ್ಕೆ ತಾನೆ ಬಂದೆ?
ಚೆನ್ನಾಗಿದ್ಯಾ?
ನಾನ್ ಚೆನ್ನಾಗಿದ್ದೀನಮ್ಮ. ಅಣ್ಣ ಇಲ್ಲಿ ಕಾಣ್ತಾನೆ ಇಲ್ಲ.
ನಿಮ್ಮ ಅಣ್ಣ ಇದುವರೆಗೂ ನಿನ್ ದಾರಿ ಕಾದು ಕಾದು ಈಗ ತೋಟದ ಕಡೆ ಹೋದ್ರು.
ಅಂದ್ರೆ ಈ ದರಿದ್ರ ಇವತ್ತು ಮನೆಗೆ ಬರ್ತಾನೆ, ಮತ್ತೆ ಶಿಕ್ಷಣಕ್ಕೋಸ್ಕರ ದುಡ್ಡು ಕೇಳ್ತಾನೆ ಅಂತ ಹೋಗಿರ್ಬೋದಲ್ಲ.
ಮೈದುನ, ಯಾಕಪ್ಪ ಆ ರೀತಿ ಮಾತನಾಡ್ತೀಯ? ನೋಡು, ನಿನ್ನ ಮೇಲೆ ಎಷ್ಟು ಪ್ರೀತಿ ನಿಮ್ಮಣ್ಣ ಇಟ್ಟಿದ್ದಾನೋ, ಈ ಭೂಮಿ ಮೇಲೆ ಕೂಡ ನಿಮ್ಮಣ್ಣ ಅಷ್ಟೇ ಪ್ರೀತಿ ಇಟ್ಟಿದ್ದಾರೆ. ಹಾಗೆಲ್ಲ ನೀನ್ ಮಾತನಾಡಬಾರ್ದು.
ನಿಜಮ್ಮ, ನನ್ನ ಒಬ್ಬ ಬಡ ರೈತ ಆದ್ರೂ ಕೂಡ ನನ್ನನ್ನ MBBS ಓಸಿ ಡಾಕ್ಟರ್ ಮಾಡಬೇಕು ಅಂತ ಕನಸು ಕಾಣ್ತಾ ಇದ್ದಾನೆ. ಅವನ ಆಸೆಯಂತೆ ನಿನ್ನ ಕನಸಿನಂತೆ ನಾನು ಡಾಕ್ಟರ್ ಆಗಿ ನಿಮ್ಮಿಬ್ಬರು ನಾನು ತೀರಿಸ್ತೇನೆ. ಅದಕ್ಕೆ ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕು.
ಏನದು? ನೀ ಯಾವ ವಿಷಯನೂ ಹೇಳೋದೇ ಇಲ್ಲ ನನ್ನ ಹತ್ರ.
ನನ್ನೊಂದು ಹುಡುಗಿನ ಈಗ ಹೇಳ್ತೀನಿ.
ಹೇಳ್ಬೇಕು ನೀನು.
ನನ್ನೊಂದು ಹುಡುಗಿ ಪ್ರೀತಿ ಮಾಡ್ತಾ ಇದ್ದೇನೆ.
ಆ
ನನ್ನೊಂದು ಹುಡುಗಿ ಪ್ರೀತಿ ಮಾಡ್ತಾ ಇದ್ದೇನಮ್ಮ.
ಅಬ್ಬಾ, ಅಂತೂ ನನ್ನ ಮೈದ್ನ ಒಂದು ಹುಡುಗಿನ ಪ್ರೀತಿ ಮಾಡೋಷ್ಟು ದೊಡ್ಡವನಾದ್ನ?
ಹಾ,
ಹೌದಾ? ಯಾರ ಆ ಹುಡುಗಿ?
ಇದೇ ಊರ ಅಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡ್ರ ತಂಗಿ ಶಿಲ್ಪ. ಯಾಕಮ್ಮ ಶಿಲ್ಪ ಅಂದ ತಕ್ಷಣ ಮುಖ ಸಣ್ಣ ಮಾಡಿಬಿಟ್ಟೆ? ಸರಿ ಬಿಡ, ನಿನಗವಳು ಇಷ್ಟ ಇಲ್ಲ ಅಂದ್ರೆ ನಾನೇ ಅವಳನ್ನ ಮರ್ತು ಬಿಡ್ತೀನಿ.
ಅಲ್ಲೋ ಮೈದ್ನ, ಕೂಡಿದ ಪ್ರೀತಿನ ಅಗಲಿಸುವಷ್ಟು ಕೆಟ್ಟವಳು ಈ ನಿನ್ನ ಅತ್ತಿಗೆ ಅಲ್ಲ. ನೋಡು, ನಿಮ್ಮ ಅಣ್ಣ ಮನೆಗೆ ಬರ್ಲಿ, ನಾನ್ ನಿಮ್ಮ ಅಣ್ಣನ ಹತ್ರ ಎಲ್ಲ ವಿಷಯ ಮಾತಾಡ್ತೀನಿ, ಸರಿನಾ?
ಸರಿ ಅಮ್ಮ, ತೇಜಸ್ಕೋಪಣ್ಣ ಒಳಗಡೆ ಇಡು. ಅಲ್ಲಿ ಹೋಗಿ ನಾನು ನನ್ನ ನೋಡ್ಕೊಂಡ್ ಬರ್ತೀನಿ.
ಯಾವಾಗ ಬಂದೆಪ್ಪ ಬೆಂಗಳೂರಿಂದ?
ಬೆಂಗಳೂರಿಂದ ಇದಕ್ಕೆ ತಾನೇ ಬಂದೇನೆ.
ಹಾ, ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿದೆ ತಾನೆ?
ಚೆನ್ನಾಗಿ ನಡೀತಾ ಇದೆ. ಆದ್ರೆ ಹೌದಣ್ಣ, ನೀನು ಆಸೆ ಪಟ್ಟಂತೆ ಕನಸು ಕಂಡಂತೆ ನಾನು ಡಾಕ್ಟರ್ ಆಗ್ಬೇಕಾದ್ರೆ
ಆದರೆ ಡಾಕ್ಟರ್ ಆಗಬೇಕಾದ್ರೆ
ನನಗೆ 8 ಲಕ್ಷ ಹಣ ಬೇಕಿದೆ ಅಣ್ಣ.
ಅಯ್ಯೋ ದೇವ್ರೇ, 8 ಲಕ್ಷ ಅಷ್ಟೊಂದು ಹಣನ ಹೇಗಪ್ಪ ಸಂಗ್ರಹ ಮಾಡೋದು? ಅಷ್ಟೊಂದು ದುಡ್ಡು ನನ್ನ ಹತ್ರ ಇಲ್ಲ. ಒಂದು ವೇಳೆ ಹಣ ಇಲ್ಲ ಅಂದರೆ ನನ್ನ ತಮ್ಮ ಓದನ್ನು ನಿಲ್ಲಿಸಿಬಿಡ್ತಾನೆ. ಅವನು ಓದನ್ನು ನಿಲ್ಲಿಸಿದ್ರೆ ನನ್ನ ತಮ್ಮ ಡಾಕ್ಟರ್ ಆಗ್ಬೇಕಂತ ಕನಸು ಛೇ ಛೇ, ಹಾಗಾಗಬಾರ್ದು. ನೋಡಪ್ಪ, ಈ 8 ಲಕ್ಷ ತಾನೆ ನಾನು ವ್ಯವಸ್ಥೆ ಮಾಡ್ತೀನಿ.
ಹೌದಣ್ಣ?
ಆದರೆ ಯಾವುದೇ ಕಾರಣಕ್ಕೂ ನೀನು ಓದನ್ನು ನಿಲ್ಲಿಸಬಾರ್ದು.
ಅಣ್ಣ, ಹಾಗಾದ್ರೆ ನನಗೆ ನಾಳೆನೇ ಹಣ ಬೇಕು. ನಾಳೆನೇ ಬೇಕು.
ನಾಳೆನೇ ಬೇಕಾ?
ಹಾಂ
ಆಯ್ತಪ್ಪ, ನಾ ಹೇಗಾದರೂ ಮಾಡಿ 8 ಲಕ್ಷ ಹಣನ ಸಂಗ್ರಹ ಮಾಡಿ ಕೊಡ್ತೀನಿ.
ಸರಿನಾ, ನನ್ನ ಸ್ನೇಹಿತರ ಹತ್ರ ಒಂದು ಮುಖ್ಯವಾದ ಕೆಲಸ ಇದೆ, ನಾನು ಮುಗಿಸ್ಕೊಂಡ್ ಬರ್ತೀನಿ.
ಅಲ್ಲಪ್ಪ ಕರಮರಾಜ, ಇದೀಗ ತಾನೇ ಬಂದಿದೀಯಾ, ಸ್ನಾನ ಮಾಡು, ಊಟ ಮಾಡುವಂತೆ.
ಬಂದ್ಮೇಲೆ ಊಟ ಮಾಡ್ತೀನಿ ಅಣ್ಣ.
ಅಲ್ಲಪ್ಪ.
ಇಲ್ಲ ಬರ್ತೀನಿ.
ಯಾಕೆ ಅಲ್ಲ, ನಿಮ್ಮ ತಮ್ಮ ಇವತ್ತಾನೇ ಮನೆಗೆ ಬಂದಿದ್ದಾನೆ. ತಮ್ಮ ಬಂದಿರೋ ಸಂತೋಷನೇ ಕಾಣ್ತಾ ಇಲ್ಲ ಈ ನಿಮ್ಮ ಮುಖದಲ್ಲಿ.
ಇಲ್ಲ ಸಾವಿತ್ರಿ, ಸಂತೋಷ ಇದೆ. ಆದರೆ ನನ್ನ ತಮ್ಮನಿಗೆ ವಿದ್ಯಾಭ್ಯಾಸಕ್ಕೋಸ್ಕರ 8 ಲಕ್ಷ ಹಣ ಬೇಕು ಅಂದ. ಅಷ್ಟೊಂದು ಹಣನ ನಾನು ಹೇಗಪ್ಪ ಸಂಗ್ರಹ ಮಾಡೋದು? ಬಡತನದಲ್ಲಿ ಒದ್ದಾಡ್ತಾ ಇದ್ದೀವಲ್ಲ, ಅಷ್ಟೊಂದು ಹಣನ ಯಾರ ಹತ್ರ ಹೋಗಿ ಕೈ ಚಾಚೋದು ಅಂತ ಯೋಚನೆ ಮಾಡ್ತಾ ಇದ್ದೆ.
ರೀ, ಅದಕ್ಕೆ ಯಾಕ್ರಿ ಚಿಂತೆ ಮಾಡ್ತೀರಾ? ಸ್ವಲ್ಪ ತಾಳಿ. ನೋಡಿ, ಮೊದಲನೇ ಸಲ ನನ್ನ ತವರು ಮನೆ ಬಿಟ್ಟು ಈ ಮನೆಗೆ ಬರುವಾಗ ನನ್ನ ತಂದೆ ನನಗೋಸ್ಕರ 2 ಎಕರೆ ಹೊಲ ಬರೆದಿಟ್ಟಿದ್ದಾರೆ. ಆದ್ರೆ ಇವತ್ತು ನನ್ನ ಮೈದುನ ಅದನ್ನೇ ಮಾರಿ ಅವನ ವಿದ್ಯಾಭ್ಯಾಸ ಮುಂದುವರಿಸಲಿ. ತೆಗೆದುಕೊಳ್ಳಿ ಇದನ್ನ.
ಮೆಚ್ಚಿದೆ ಕಣೆ, ಮೆಚ್ಚಿದೆ. ಮದುವೆಯಾಗಿ ಮನೆಗೆ ಬಂದು ಎರಡೇ ಎರಡು ದಿನದಲ್ಲಿ ತುಂಬಿದ ಮನೆತನವನ್ನು ಬ್ಯಾರೆ ಮಾಡುವ ಈ ಸಮಾಜದಲ್ಲಿ ನನ್ನ ತಮ್ಮನಿಗೋಸ್ಕರ, ನಿನ್ನ ಮೈದುನಗೋಸ್ಕರ 2 ಎಕರೆ ಜಮೀನನ್ನು ಮಾರು ಅಂತ ಹೇಳಿದೆಯಲ್ಲ, ನೀ ನನ್ನ ಮನೆಗೆ ಮಡದಿಯಾಗಿ ಬರಲಿಲ್ಲ ಕಣೆ, ನೀ ನನ್ನ ಪಾಲಿನ ದೇವತೆ.
ಹೋಗಿ ಅದನ್ನ ಅಡನಾದ್ರೂ ಇಡಿ, ಇಲ್ಲ ಮಾರಾದ್ರೂ ಮಾರಿ. ಒಟ್ಟಿನಲ್ಲಿ ಒಂದ್ 8 ಲಕ್ಷ ರೂಪಾಯಿ ಹಣ ತೆಗೆದುಕೊಂಬಂದು ನನ್ನ ಮೈದನಿಗೆ ಓದೋದಕ್ಕೆ ಕೊಡಿ.
ಆಯಿತು ಸಾವಿತ್ರಿ, ಆದಷ್ಟು ಬೇಗ ಹಣ ವ್ಯವಸ್ಥೆ ಮಾಡ್ಕೊಂಬರ್ತೀನಿ. ಹಾಂ, ನನ್ನ ತಮ್ಮ ನಾಳೆನೇ ಬೆಂಗಳೂರು ಹೋಗ್ಬೇಕಂತೆ. ಅದ್ಯಾರಿಗೋ ಸ್ನೇಹಿತರಿಗೆ ಭೇಟಿ ಆಗ್ಲಿಕ್ಕೆ ಹೋಗಿದ್ದಾನೆ. ಬಂದ ಮೇಲೆ ಊಟದ ವ್ಯವಸ್ಥೆ ಮಾಡು, ನಾನು ಆದಷ್ಟು ಬೇಗ ಹಣ ತೆಗೆದುಕೊಂಡು.
ಏ ಗೌರ್ಯ, ಏ ಗೌರ್ಯ.